Honnavara ತಾಲೂಕಿನ ನಗರ ಬಸ್ತಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಂಡೋಡಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ರಜತ ಮಹೋತ್ಸವ ಕಾರ್ಯಕ್ರಮ ನಾಳೆ ಫೆಬ್ರವರಿ 15ರಂದು ನಡೆಯಲಿದೆ ಎಂದು ರಜತ ಮಹೋತ್ಸವ ಕಮಿಟಿಯ ಅಧ್ಯಕ್ಷರಾದ ವಿನಾಯಕ ನಾಗಪ್ಪ ನಾಯ್ಕ ತಿಳಿಸಿದರು. Honnavara ದಿಂದ 45 ಕಿಲೋಮೀಟರ್ ದೂರದಲ್ಲಿರುವ ಒಂದು ಪುಟ್ಟ ಹಳ್ಳಿ ಖಂಡೋಡಿ. 1998ರಲ್ಲಿ ಊರಿನವರೆಲ್ಲ ಸೇರಿ ಒಂದು ಕನ್ನಡ ಶಾಲೆಯನ್ನ ಆರಂಭಿಸಿದ್ದು, ಅದೇ ಶಾಲೆ ಇದೀಗ ರಜತ ಮಹೋತ್ಸವವನ್ನು ಆಚರಿಸಿಕೊಳ್ಳುತ್ತಿದೆ. ಶಾಲೆಯು ಅಂದವಾಗಿ ಕಂಗೊಳಿಸುತ್ತಿದ್ದು, ಕಾರ್ಯಕ್ರಮದಲ್ಲಿ ರಾಜಕೀಯ ಗಣ್ಯರು, ವಿವಿಧ ಇಲಾಖೆಯ ಅಧಿಕಾರಿಗಳು, ಶಿಕ್ಷಕರು, ಮಕ್ಕಳು ಭಾಗವಹಿಸಲಿದ್ದಾರೆ. ಶಾಲೆಯ ಮುಖ್ಯ ದ್ವಾರ ಉದ್ಘಾಟನೆ ನಡೆಯಲಿದೆ. ಧ್ವಜಸ್ತಂಭ ಉದ್ಘಾಟನೆ, ಹಸ್ತಪತ್ರಿಕೆ ಬಿಡುಗಡೆ, ನಲಿಕಲಿ ಕೊಠಡಿ ಉದ್ಘಾಟನೆ ನಡೆಯಲಿದೆ ಎಂದು ತಿಳಿಸಿದರು. ಒಂದು ಕಾಲದಲ್ಲಿ ಮುಚ್ಚಿದ್ದ ಶಾಲೆ ಇಂದು 20ಕ್ಕೂ ಹೆಚ್ಚು ಮಕ್ಕಳು, 2 ಜನ ಕಾಯಂ ಶಿಕ್ಷಕರು, ಒಬ್ಬ ಅತಿಥಿ ಶಿಕ್ಷಕರು ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಕಂಪ್ಯೂಟರ್ ಶಿಕ್ಷಣವನ್ನ ನೀಡುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಸಂಜೆಯ ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಮುಖ್ಯಾಧ್ಯಾಪಕರಾದ ಲಕ್ಷ್ಮಣ್ ಪಟಗಾರ್ ತಿಳಿಸಿದರು. ಕಾಳು ಮೆಣಸಿನ ರಾಣಿ ಎಂದೇ ಪ್ರಸಿದ್ಧಿ ಪಡೆದಿರುವ ಚನ್ನಭೈರಾದೇವಿ ಆಳಿದ ಗೇರುಸೊಪ್ಪ ಪುರಾತನ ಕಾಲದಿಂದಲೂ ವ್ಯಾಪಾರಕ್ಕೆ ಪ್ರಸಿದ್ಧವಾಗಿದೆ. ನಗರ ಬಸ್ತಿಕೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಖಂಡೋಡಿ ದಟ್ಟವಾದ ಕಾನನದ ನಡುವೆ ಇದೆ. ಊರಿನಲ್ಲಿ ವಿವಿಧ ಧರ್ಮದ ಜನರಿದ್ದರೂ ಸಾಮರಸ್ಯದಿಂದ ಜೀವನವನ್ನ ನಡೆಸುತ್ತಿದ್ದಾರೆ. ಈ ಊರಿನಲ್ಲಿ ಇರುವುದು ಕೇವಲ 70 ಕುಟುಂಬಗಳು ಮಾತ್ರ. ಒಂದು ಪುಟ್ಟ ಹಳ್ಳಿ ಊರಿನ ಶಕ್ತಿ ದೇವರು ಶ್ರೀ ಮಹಾವಿಷ್ಣು.
ಊರಿನವರ ಪರಿಶ್ರಮ, ಇಲಾಖೆಯ ಮುತುವರ್ಜಿ, ರಾಜಕೀಯ ಶಿಕ್ಷಣಾಭಿಮಾನಿಗಳ ಫಲದಿಂದ 1998ರಲ್ಲಿ ಪ್ರಾರಂಭವಾದ ತೆಂಗಿನಗರಿಯ ಚಪ್ಪರದ ಶಾಲೆ ಇಂದು ಹೊಸ ರೂಪವನ್ನ ಪಡೆದು ರಜತ ಹಬ್ಬದ ಸಂಭ್ರಮದಲ್ಲಿದೆ. ಬದುಕಿನ ಆಸರೆಗೆ ಅಡಿಕೆ, ಭತ್ತ, ತೆಂಗು ನಂಬಿ ಜೀವನ ನಡೆಸುತ್ತಿರುವ ಇಂದಿನ ಕಾಲದಲ್ಲಿ ಸರ್ಕಾರಿ ಶಾಲೆಯ ಉಳಿವಿಗಾಗಿ ತಮ್ಮ ಪರಿಶ್ರಮವನ್ನ ವಹಿಸಿದ್ದಾರೆ. ಶಾಲೆಯಲ್ಲಿ ಸಿಸಿಟಿವಿ, ಕಂಪ್ಯೂಟರ್ ಶಿಕ್ಷಣ, ಆಧುನಿಕ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನೀಡಿದ್ದಾರೆ. ತುಂಬಾ ಬಡ ಕುಟುಂಬವಿದ್ದರೂ ಶಾಲೆಗೆ ದಾನ ನೀಡುವುದರಲ್ಲಿ ಶ್ರೀಮಂತವಾಗಿದೆ. ಮುಂದಿನ ಪ್ರಜೆಗಳನ್ನ ರೂಪಿಸುವಲ್ಲಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಈ ಮೂಲಕ ಸರ್ಕಾರಿ ಶಾಲೆಯನ್ನ ಉಳಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. Nudisiri news desk, Honnavara.